M G Kannada ವ್ಯಾಕರಣ ತರಗತಿಗೆ ಸ್ವಾಗತ. ಏಳನೇ ತರಗತಿಯ ನಸೀರುದ್ದೀನ ಕಥೆಗಳು ಪಾಠದ ನೋಟ್ಸನ್ನು ನೋಡೋಣ. ಅದೇ ರೀತಿಯಾಗಿ ಹೆಚ್ಚಿನ ನೋಟ್ಸ್ಗಾಗಿ ಶ್ರೀವಾರಿ ಕನ್ನಡ ವ್ಯಾಕರಣ ಚಾನಲ್ಗೆ ಭೇಟಿ ನೀಡಿ. ಮೊದಲನೇದಾಗಿ ಒಂದು ವಾಕ್ಯದಲ್ಲಿ ಉತ್ತರಿಸಿ. ನೆರೆಯವನು ನಸೀರುದ್ದೀನನ ಕತ್ತೆಯನ್ನು ಕೇಳಿದ್ಯಾಕೆ? ನೆರೆಯವರು ನಸೀರುದ್ದೀನ ಕತ್ತೆಯನ್ನು ಯಾಕೆ ಕೇಳ್ತಾರೆ? ನೆರೆಯವರು ನಸೀರುದ್ದೀನನ ಕತ್ತೆಯನ್ನು ಕೆಲವು ಸಾಮಾನು ಸಾಗಿಸುವುದಕ್ಕೆ ಕೇಳಿದನು ಕೇಳಿದರು. ಕತ್ತೆ ಅರಚುವುದನ್ನು ಕೇಳಿದ ನೆರೆಯವನು ನಸೀರುದ್ದೀನನಿಗೆ ಏನೆಂದು ಹೇಳಿದನು? ಕತ್ತೆ ಅರಚ್ತಾ ಇರೋದು ಕೇಳಿಬಿಟ್ಟು ನೆರೆಯವನು ನಸೀರುದ್ದೀನನಿಗೆ ಏನು ಹೇಳ್ತಾನೆ? ಕತ್ತೆ ಅರಚುವುದನ್ನು ಕೇಳಿದ ನೆರೆಯವನು ನಸೀರುದ್ದೀನನಿಗೆ, ಏನು ದೊಡ್ಡ ಮನುಷ್ಯರೇ, ಕತ್ತೆ ನಾನಿಲ್ಲಿದ್ದೇನೆ ಅಂತ ಕೂಗಿ ಹೇಳುತ್ತಿದೆಯಲ್ಲ ಎಂದು ಹೇಳಿದನು. ನಸೀರುದ್ದೀನನು ತನಗೆ ಎಷ್ಟು ವಯಸ್ಸಾಗಿದೆ ಎಂದನು? ನಸೀರುದ್ದೀನನು ತನಗೆ ನಲವತ್ತು ವರ್ಷ ಆಗಿದೆ ಅಥವಾ ವಯಸ್ಸಾಗಿದೆ ಎಂದು ಹೇಳಿದನು. ನಸೀರುದ್ದೀನನ ವಯಸ್ಸಿನ ಬಗೆಗೆ ಆತನ ಸ್ನೇಹಿತರಿಗೆ ಅನುಮಾನ ಏಕೆ ಬಂತು? ನಸೀರುದ್ದೀನನ ಸುಟ್ಟುಗಟ್ ಸುಕ್ಕುಗಟ್ಟಿದ ಮುಖ, ಬಿಳಿಯ ಕೂದಲನ್ನು ನೋಡಿ ಅವನ ವಯಸ್ಸಿನ ಬಗೆಗೆ ಆತನ ಸ್ನೇಹಿತರಿಗೆ ಅನುಮಾನ ಬಂದಿತು. ಐದನೇದು, ನಸೀರುದ್ದೀನನು ಬೀರುವಿನಲ್ಲಿ ಬಚ್ಚಿಟ್ಟುಕೊಂಡದ್ದು ಏಕೆಂದು ಕಳ್ಳನಿಗೆ ಹೇಳಿದನು. ನಸೀರುದ್ದೀನ್ ಬೀರುವಲ್ಲಿ ಯಾಕೆ ಬಚ್ಚಿಟ್ಕೊಂಡಿದ್ದ? ನಸೀರುದ್ದೀನನು ನಿಮಗೆ ನಮ್ಮ ಮನೆಯಲ್ಲಿ ಕದ್ದೊಯ್ಯಲು ಏನೂ ಸಿಗಲಿಲ್ಲವಲ್ಲ, ಅದಕ್ಕೆ ನಾಚಿಕೆಯಾಗಿ ನಿಮಗೆ ಮುಖ ತೋರಿಸಲಾರದೆ ಇಲ್ಲಿ ಬಚ್ಚಿಟ್ಟುಕೊಂಡಿದ್ದೇನೆ ಎಂದನು. ಆರನೇದು, ನಸೀರುದ್ದೀನನ ಕತ್ತೆ ಬರಬರುತ್ತ ಸಾರಿ ನಸೀರುದ್ದೀನನು ತನ್ನ ಕತ್ತೆಯನ್ನು ಏಕೆ ಮಾರಿದನು? ಅವನ ಕತ್ತೆಯನ್ನು ಯಾಕೆ ಮಾರ್ತಾನೆ? ನಸೀರುದ್ದೀನನ ಕತ್ತೆ ಬರಬರುತ್ತಾ ತೀರ ಸೋಮಾರಿಯಾಗತೊಡಗಿತು. ಆದ್ದರಿಂದ ನಸೀರುದ್ದೀನನು ಕತ್ತೆಯನ್ನು ಮಾರಿದನು. ನಸೀರುದ್ದೀನನು ತನ್ನ ಕತ್ತೆಯನ್ನು ತಾನೇ ಕೊಂಡದ್ದು ಏಕೆ? ನಸೀರುದ್ದೀನ್ ತನ್ನ ಕತ್ತೆಯನ್ನು ತಾನು ಯಾಕೆ ತಗೊಳ್ತಾನೆ? ಹಲವು ಗುಣಗಳುಳ್ಳ ತನ್ನ ಕತ್ತೆಯನ್ನು ಬೇರೆ ಯಾರಾದರೂ ಕೊಂಡುಕೊಳ್ಳುವರು ಎಂದು ಭಾವಿಸಿ ತಾನೇ ತನ್ನ ಕತ್ತೆಯನ್ನು ಕೊಂಡನು.
ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಆತಂಕ, ನಿರಾತಂಕ, ದೂರ, ಹತ್ತಿರ, ರಾತ್ರಿ, ಹಗಲು, ಮಿತ್ರು, ಶತ್ರು, ಧೈರ್ಯ, ಅಧೈರ್ಯ, ಸುಂದರ, ಕುರೂಪಿ, ನಂಬಿಕೆ, ದ್ರೋಹ, ಹೊಗಳು, ತೆಗಳು. ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಆತಂಕ. ನಸೀರುದ್ದೀನನಿಗೆ ಕಳ್ಳರನ್ನು ಕಂಡು ಆತಂಕವಾಯಿತು. ನೆರೆಯವ. ನಮ್ಮ ನೆರೆಯವರ ಜೊತೆ ನಾವು ಸ್ನೇಹದಿಂದ ಇರಬೇಕು. ಖುಷಿ. ನಮ್ಮ ನೆರೆಯವರ ಜೊತೆ ನಾವು ಖುಷಿಯಿಂದ ಮಾತನಾಡಬೇಕು ಅಥವಾ ಮಾತನಾಡುತ್ತೇವೆ. ನಾಚಿಕೆ. ಪರೀಕ್ಷೆಯಲ್ಲಿ ಕಡಿಮೆ ಅಂಕ ಗಳಿಸಿದರೆ ನನಗೆ ನಾಚಿಕೆಯಾಗುತ್ತದೆ. ಜಾಲಾಡು. ಕಳ್ಳರು ಹಣ ಮತ್ತು ಚಿನ್ನಕ್ಕಾಗಿ ಮನೆಯೆಲ್ಲ ಜಾಲಾಡಿದರು. ಪದಗಳನ್ನು ಬಿಡಿಸಿ ಬರೆಯಿರಿ. ವಯಸ್ಸೆಷ್ಟು, ವಯಸ್ಸು ಎಷ್ಟು, ಆಗೊಂದು, ಆಗು ಒಂದು, ನಾನಿಲ್ಲಿದ್ದೇನೆ, ನಾನು ಇಲ್ಲಿದ್ದೇನೆ, ನಾಲ್ಕೈದು, ನಾಲ್ಕು ಐದು, ಕದ್ದೊಯ್ಯಲು, ಕದ್ದು ಒಯ್ಯಲು. ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಖುಷಿ. ಖುಷಿಗೆ ಸಮಾನಾರ್ಥಕ ಪದ ಸಂತೋಷ, ಆನಂದ. ಸ್ನೇಹ, ಮಿತ್ರ, ಗೆಳೆಯ. ಆತಂಕ, ಉದ್ವೇಗ, ದುಃಖ. ಅರ್ಥಪೂರ್ಣವಾಗಿ ವಾಕ್ಯವನ್ನು ಜೋಡಿಸಿ ಬರೆಯಿರಿ. ಇದು ಜಂಬಲ್ಡ್ ಆಗಿದೆ, ಬೇರೆ ಬೇರೆ ಇದೆ, ಶಫಲ್ ಆಗಿದೆ. ಅದನ್ನು ಸರಿಯಾಗಿ ಸೆಂಟೆನ್ಸಲ್ಲಿ ಫ್ರೇಮ್ ಮಾಡಬೇಕಾಗುತ್ತೆ. ಫಸ್ಟ್ ಒನ್ ಆನ್ಸರ್, ಸ್ನೇಹಿತರು ಅವನ ಮಾತನ್ನು ನಂಬಲಿಲ್ಲ. ಎರಡನೇದು, ಕತ್ತೆ ನಾನಿಲ್ಲಿದ್ದೇನೆ ಅಂತ ಕೂಗಿ ಹೇಳುತ್ತಿದೆಯಲ್ಲ. ನಾಲ್ಕೈದು ಮಂದಿ ಕಳ್ಳರು ನಸೀರುದ್ದೀನನ ಮನೆಗೆ ನುಗ್ಗಿದರು. ನಾಲ್ಕನೇದು, ನಸೀರುದ್ದೀನನ ಕತ್ತೆ ಬರಬರುತ್ತಾ ತೀರಾ ಸೋಮಾರಿಯಾಗತೊಡಗಿತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಯಾವುದು ಡೌಟ್ಸ್ ಇದ್ದರೆ ಕನ್ನಡ ಬಗ್ಗೆ, ಕನ್ನಡ ವ್ಯಾಕರಣ ಬಗ್ಗೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ನಿಮಗೆ ಯಾವುದೇ ನೋಟ್ಸ್ ಇಲ್ಲಿ ಮಿಸ್ ಆಗಿದ್ದರೆ ಶ್ರೀವಾರಿ ಕನ್ನಡ ವ್ಯಾಕರಣದಲ್ಲಿ ನಿಮಗೆ ಆ ನೋಟ್ಸ್ ಸಿಗುತ್ತೆ. ಧನ್ಯವಾದಗಳು.